This is the power of government school.
ಏ, ಯಾರೋ ಬಂದ್ರು ನೋಡು. Good morning sir.
ಹಾಂ, very good morning.
Sir sir ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ನಿಮ್ಮ ಥರನೇ ಈ ಸ್ಕೂಲಲ್ಲಿ ಓದಿ, ಫೀಲ್ಡಲ್ಲೆಲ್ಲ ಆಟಾಡಿ ಹೋಗಿರೋ ವಿದ್ಯಾರ್ಥಿ.
ಏನ್ ಸರ್ ಶಾಲೆಗೆ ಬಂದಿದ್ದೀರಾ, ಏನ್ ವಿಶೇಷ?
ಇವತ್ತು ಜೂನ್ ಒಂದಲ್ಲ, ನಾನು ಓದಿರೋ ಸ್ಕೂಲು, ಇಲ್ಲಿರೋ ಮಕ್ಕಳು ಮತ್ತು ನಮ್ಮ ಟೀಚರ್ಸು ಎಲ್ಲರನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಸರ್ ಸರ್ ನೀವು ಏನು ಕೆಲಸ ಮಾಡ್ತಿದ್ದೀರಿ ಸರ್?
ಹಾಂ, ನಾನು ಇಂಜಿನಿಯರಿಂಗ್ ಮುಗಿಸಿ ಎಮ್ ಟೆಕ್ ಓದ್ತಾ ಇದ್ದೀನಿ.
ಅಪ್ಪ, ಅಷ್ಟೊಂದು ಓದಿದ್ದೀರಾ ಸರ್? ನಿಮ್ಮ ತಂದೆ ತಾಯಿ ಬಹಳ ವಿದ್ಯಾವಂತರು ಅನ್ಸುತ್ತೆ, ಅದಕ್ಕೆ ನೀವು ಚೆನ್ನಾಗಿ ಓದಿದ್ದೀರಾ.
ಇಲ್ಲ ಮಕ್ಕಳ, ನೀವ್ ಅನ್ಕೊಂಡಿರೋ ಥರ ಇವ್ರೇನು ವಿದ್ಯಾವಂತರ ಮಕ್ಕಳಲ್ಲ.
ಹೌದಾ ಸರ್?
ಹೌದು ಮಕ್ಕಳ, ನಿಮ್ಮ ವಯಸ್ಸಲ್ಲಿದ್ದ ನನ್ನ ಬಾಲ್ಯ ಹೇಗಿತ್ತು ಅಂದರೆ.
ಅಲ್ಲಮ್ಮ, ಎಲ್ಲರೂ ಸ್ಕೂಲಿಗೆ ಬರ್ತೀರಾ? ಆ ಮಂಜುಗೆ ಏನಮ್ಮ ಸ್ಕೂಲಿಗೆ ಬರಲ್ಲ? ಎಷ್ಟು ಹೇಳಿ ಕಳಿಸ್ತೀನಿ ಪ್ರತಿದಿನ, ಯಾಕೆ ಮತ್ತೆ ಇವತ್ತು ಸಹ ಸ್ಕೂಲಿಗೆ ಬಂದಿಲ್ಲ ಅವನು?
ಮಿಸ್, ಅವ್ನಿಗೆ ಸ್ಕೂಲಿಗೆ ಬರಕ್ಕೆ ಇಷ್ಟನೇ, ಆದ್ರೆ ಅವ್ರ ಚಿಕ್ಕಮ್ಮ ಅವ್ರ ಅಜ್ಜಿ ಅವ್ರನ್ನ ಸ್ಕೂಲಿಗೆ ಕಳಿಸ್ದೆ ದುಡಿಯಕ್ಕೆ ಕಳಿಸ್ತಾರೆ.
ಮಿಸ್, ಮನೇಲಂತೂ ತುಂಬ ಹೊಡಿತಾರೆ ಮಿಸ್, ಓದ್ಕೊಳಕ್ಕೆ ಬಿಡಲ್ಲ ಮಿಸ್.
ಅವನಿಗೆ ಮನೆಯಲ್ಲಿ ಊಟನೂ ಕೊಡಲ್ಲ ಮಿಸ್.
ಅಲ್ಲ ಮಕ್ಕಳ, ಓದೋ ವಯಸ್ಸಿನಲ್ಲಿ ಆ ಮಗುಗೆ ಯಾಕಪ್ಪ ದುಡಿಯೋಕೆ ಹಚ್ತಿದಾರ ಅವ್ರ ಮನೇಲಿ? ಬನ್ನಿ, ಅವ್ರ ಮನೆ ತೋರಿಸಿ, ಹೋಗಿ ಕರ್ಕೊಂಬರೋಣ ಬನ್ನಿಪ್ಪ, ಮನೆ ತೋರಿಸಿ ಎಲ್ಲ.
ನೋಡಮ್ಮ, ನಿನ್ ಮಗುನ್ ಕಳ್ಸು ಸ್ಕೂಲಿಗೆ ಅಂದ್ರೆ ಕಳಿಸ್ಲಿಲ್ಲ. ಇವತ್ತು ಟೀಚರೇ ಬಂದ್ರು ನೋಡಿ ಕರ್ಕೊಂಡು ಹೋಗಕ್ಕೆ.
ಮಂಜು, ಶಾಲೆಗೆ ಬಾಪ, ಯಾಕೆ ಮೂರ್ನಾಲ್ಕು ದಿನದಿಂದ ಸ್ಕೂಲಿಗೆ ಬಂದಿದ್ದಲ್ಲಪ್ಪ? ಎಷ್ಟು ಚೆನ್ನಾಗಿ ಓದ್ತೀಯ ನೀನು, ಸ್ಕೂಲಿಗೆ ಬಂದರೆ ಬರಬೇಕು.
ಇಲ್ಲ ಮೇಡಮ್ ಅವರೇ, ಸ್ಕೂಲಿಗೆ ಕಳ್ಸಕ್ಕಾಗಲ್ಲ. ನಾವು ಬಡವರು, ನಾನು ದುಡಿಬೇಕು, ನನ್ನ ಮಗನೂ ದುಡಿಬೇಕು, ಹಂಗಂದ್ರೆ ನಮ್ಮ ಮನೆ ಸಾಗೋದು.
ಅಲ್ಲಮ್ಮ, ಓದೋ ವಯಸ್ಸಿನ ಮಗು ತಂದು ಕೆಲ್ಸಕ್ಕೆ ಹಚ್ಚಿದ್ದೀರಲ್ಲಮ್ಮ, ಅವ್ನು ದುಡಿಯೋ ವಯಸ್ಸು ಅದು? ಓದೋ ವಯಸ್ಸು, ಮಕ್ಳ ಜೊತೆ ಆಟ ಆಡೋ ವಯಸ್ಸು. ಚೆನ್ನಾಗಿ ಓದಿ ಅವ್ನ ಭವಿಷ್ಯ ರೂಪಿಸ್ಕೋಬೇಕು. ಈ ವಯಸ್ಸಲ್ಲಿ ಅವನಿಗೆ ಶಿಕ್ಷಣ ಮುಖ್ಯ.
ಅಲ್ಲ ಮೇಡಮ್ ಅವರೇ, ನಮ್ಮ ಮಗನ್ನ ಸ್ಕೂಲಿಗೆ ಕಳಿಸ್ಬಿಟ್ರೆ ದುಡಿಯೋರು ಯಾರು, ಜೀವನ ಮಾಡೋರು ಯಾರು?
ದುಡಿಯೋ ವಯಸ್ಸು ಬಂದಾಗ ದುಡಿತಾನೆ, ಓದೋ ವಯಸ್ಸಲ್ಲಿ ಅವನಿಗೆ ಓದಕ್ಕೆ ಬಿಡಿ.
ಅಲ್ಲ, ನನ್ನ ಕಷ್ಟ ನಾನು ಯಾರ ಹತ್ರನಪ್ಪ ಹೇಳ್ಕೊಂಡ್ಲಿ?
ನಿನ್ ಕಷ್ಟನೆಲ್ಲ ಅವನ ಮೇಲೆ ಯಾಕಮ್ಮ ಆಗ್ತೀಯ? ಸುಮ್ ಸ್ಕೂಲಿಗೆ ಕಳ್ಸು.
ಹೇ, ನೀ ಬಾಯ್ ಮುಚ್ಕೊಂಡೋಗಿ ಕೆಲಸ ಮಾಡೆ.
ಮೇಡಮ್, ನಾನು ಓದಬೇಕು ಮೇಡಮ್, ಓದಿ ನಾನು ದೊಡ್ಡ ಮನುಷ್ಯ ಆಗಬೇಕು.
ನೋಡಿ, ಆ ಮಗುಗೆ ಓದಬೇಕು ಅಂತ ಆಸೆ, ನಿಮ್ಮ ಕಷ್ಟಕ್ಕೋಸ್ಕರ ಅವನ ಆಸೆ ಬಲಿ ಕೊಡಬೇಡಿ. ನಿಮ್ಮ ಕಷ್ಟ ಏನೇ ಇದ್ರೂ ನಮ್ಮ ಹತ್ರ ಹೇಳ್ಕೊಳ್ಳಿ, ನಾವು ಸಹಾಯ ಮಾಡ್ತೀವಿ. ದಯವಿಟ್ಟು ಆ ಮಗುನ ಶಾಲೆಗೆ ಕಳಿಸಿ.
ಈಗ್ಲಾದ್ರೂ ಒಪ್ಕೊಳಮ್ಮ, ಶಾಲಿ ಕಳ್ಸು.
ಸರಿ ಬಿಡು, ಹೋದ್ರೆ ಹೋಗ್ಲಿ.
ಮಿಸ್, ಹಾಗಾದ್ರೆ ನಾನು ಈಗಲೇ ಸ್ಕೂಲಿಗೆ ಬರ್ತೀನಿ.
ಮಂಜು, ಹಾಗಾದ್ರೆ ಯೂನಿಫಾರ್ಮ್ ಹಾಕೊಂಡು ಬ್ಯಾಗ್ ತಗೊಂಡು ಶಾಲೆಗೆ ಬಂದ್ಬಿಡಪ್ಪ. ಬಾ ಮಂಜು, ಶಾಲೆಗೆ ಬರಬೇಕು, ಪ್ರತಿದಿನ ಶಾಲೆಗೆ ಬರಬೇಕು. ನಿಮ್ಮ ಮನೇಲಿ ಒಪ್ಸಿದೀವಿ ನೋಡು ಮಂಜು, ನಿಮ್ಮ ಮನೇಲಿ ಯಾರು ಇನ್ಮೇಲೆ ನಿನಗೆ ಓದ್ಲಿಕ್ಕೆ ಏನೂ ತೊಂದರೆ ಕೊಡಲ್ಲ. ಪ್ರತಿದಿನ ಶಾಲೆಗೆ ಬಾ, ನೀನು ಚೆನ್ನಾಗಿ ಓದಬೇಕು, ದೊಡ್ಡ ಮನುಷ್ಯ ಆಗಬೇಕು, ಅದೇ ನಮ್ಮೆಲ್ಲರ ಆಸೆ.
ಹೌದು ಮಂಜು.
ನೀನು ಚೆನ್ನಾಗಿ ಓದ್ತೀಯ ತಾನೆ?
ಆಯಿತು ಮಿಸ್, ಪ್ರತಿದಿನ ತಪ್ಪದೆ ಶಾಲೆಗೆ ಬರ್ತೀನಿ.
ಸರ್, ನಿಮ್ ಕತೆ ಕೇಳಿ ನನ್ನ ಕಣ್ಣಲ್ಲಿ ನೀರೇ ಬಂತು.
ನೋಡಿ ಮಕ್ಕಳ, ನಮ್ಮಂತ ಬಡವರಿಗೆ ಶಿಕ್ಷಣನೇ ಆಸ್ತಿ.
ನೋಡ್ರಿ ಮಕ್ಕಳ, ನೀವೆಲ್ಲ ಚೆನ್ನಾಗಿ ಓದಬೇಕು, ಗೊತ್ತಾಯ್ತಾ?
ಆಯ್ತು ಸರ್, ಚೆನ್ನಾಗಿ ಓದ್ತೀವಿ.